ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಎಂದು ಭಾವಿಸ್ತಾ ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ವ್ಲಾಗನ್ನು ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹಾಲಂತ ಕ್ಲಿಕ್ ಮಾಡಿ ನೋಡಿ. ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮುಂದೆ ಹಾಕೋ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಈಸಿಯಾಗಿ ವಾಚ್ ಮಾಡ್ಬೋದು ಅಂತ. ಇದು ಬಂದು ಬುಧವಾರದ ನೈಟ್ ರೂಟೀನು. ನೈಟ್ಗೆ ನಾನು ಊಟಕ್ಕೆ ಎಗ್ ರೈಸ್ ಮಾಡ್ಕೊಳ್ಳೋಣ ಅಂತ ಸಿಂಪಲಾಗಿ ಎಗ್ ರೈಸ್ ಮಾಡ್ಕೊತಾ ಇದ್ದೀನಿ. ಸಿದ್ದು ಬಂದು ಹೊರ್ಗಡೆನೇ ತಿನ್ಕೊತೀನಿ, ನೀನು ಅಪ್ಪಗೆ ಮಾತ್ರ ಮಾಡ್ಕೊಳ್ಳಿ ಅಂತ ಹೇಳಿದರು. ಎಗ್ ರೈಸ್ಗೆ ನಾನು ಒಂದೆರಡು ಈರುಳ್ಳಿ, ಒಂದು ಚಿಕ್ಕದಾಗಿರೋ ಟೊಮೊಟೊನು, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಸ್ವಲ್ಪ ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ನೋಡಿ ರೈಸ್ ಆಗಿದೆ, ಸೈಡ್ಗೆ ಇಕ್ಕೊಂಡು ರೈಸ್ ಮಾಡ್ಕೊಂಡು, ರೈಸ್ ಆವಾಗಲೇ ಇಕ್ಕಿದೆ, ರೈಸ್ ಆಗಿದೆ. ಆಮೇಲೆ ಅಪ್ಪಗೊಂದು ಮೊಟ್ಟೆನೂ ಬಾಯ್ಲ್ ಮಾಡಿಕೊಟ್ಟೆ, ಅವನು ತಿಂದ. ಮೊಟ್ಟೆ ನಾನು ವೈಟ್ ಮಾತ್ರ ಕೊಡ್ತೀನಿ, ಒಳಗಡೆ ಇರೋ ಯೆಲ್ಲೋ ಕಲರ್ ಕೊಡಲ್ಲ, ಮಕ್ಳಿಗೆ ಕೊಡಬಾರ್ದಲ್ಲ ಅದಕ್ಕೆ. ಸೈಡಲ್ಲಿ ಒಂದು ಬಾಣಲಿ ಇಟ್ಟಿದ್ದೆ, ಬಾಣಲಿ ಸ್ವಲ್ಪ ಬಿಸಿ ಆಗಲಿ ಅಂತ. ಬಿಸಿಯಾಗಿದೆ. ಇವಾಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕ್ಕೊತಿದ್ದೀನಿ. ಸಾಸಿವೆ ಚಿಟಪಟ ಅಂದಾದಮೇಲೆ ಸ್ವಲ್ಪ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಇವೆಲ್ಲ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಸ್ವಲ್ಪ ಕ್ರಂಚಿ ಕ್ರಂಚಿ ಥರನೇ ಇರಬೇಕು, ಜಾಸ್ತಿ ಬೇಯಬಾರ್ದು ಈರುಳ್ಳಿ. ಚೆನ್ನಾಗೇ ಬೆಂದೋದರೆ ಚೆನ್ನಾಗಿರಲ್ಲ ಎಗ್ ರೈಸ್ಗೆ, ಅದಕ್ಕೋಸ್ಕರ. ನೋಡಿ ಇವಾಗ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಟ್ಕೊತಾ ಇದ್ದೀನಿ. ಇದಾದಮೇಲೆ ಸ್ವಲ್ಪ ಒಂದೇ ಚಿಕ್ಕ ಚಿಕ್ಕದು ಎರಡು ಟೊಮೊಟೊ ಕಟ್ ಮಾಡ್ಕೊಂಡಿದ್ದೆ, ಟೊಮೊಟೊನ ಹಾಕ್ಕೊತಾ ಇದ್ದೀನಿ. ಸಾರಿ, ಎರಡಲ್ಲ, ಒಂದು ಟೊಮೊಟೊ ಕಟ್ ಮಾಡ್ಕೊಂಡಿದ್ದೆ, ಒಂದು ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಟೊಮೊಟೊನೂ ಅಷ್ಟೇ ಜಾಸ್ತಿ ಸಾಫ್ಟ್ ಆಗಬಾರ್ದು, ಜಾಸ್ತಿ ಸಾಫ್ಟಾಗೋದರೆ ಎಗ್ ರೈಸ್ ಚೆನ್ನಾಗಿ ಬರೋಲ್ಲ. ನೋಡಿ ಇದು ಸ್ವಲ್ಪ ಅಂದರೆ ಸ್ವಲ್ಪ ಸ್ವಲ್ಪ ಅರ್ಧಂಬರ್ಧ ಬೇಯಬೇಕಷ್ಟೇ, ಬೆಂದರೆ ಚೆನ್ನಾಗಿರುತ್ತೆ. ನೋಡಿ ಇವಾಗ ಟೊಮೊಟೊ ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ಕೈ ಆಡಿಸ್ಕೊತಾ ಇರಬೇಕು. ಅದಾದಮೇಲೆ ಇವಾಗ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕೋಬೇಕು. ಚಿಲ್ಲಿ ಪೌಡ್ರು, ಸ್ವಲ್ಪ ಧನಿಯಾ ಪೌಡ್ರು, ಸ್ವಲ್ಪ ಮೊಟ್ಟೆ ಮಸಾಲ, ಅದಾದಮೇಲೆ ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡು ಮಿಕ್ಸ್ ಕೊಟ್ಕೋಬೇಕು. ನಾನು ಈ ಥರನೂ ಮಾಡ್ತೀನಿ, ಆಮೇಲೆ ಸಾಸಸ್ ಎಲ್ಲ ಯೂಸ್ ಮಾಡಿನೂ ಮಾಡ್ತೀನಿ. ಬಟ್ ಇವತ್ತು ಯಾವುದೇ ರೀತಿ ಸಾಸಸ್ ಯೂಸ್ ಮಾಡಿಲ್ಲ ನಾನು. ಆಮೇಲೆ ಎರಡು ಮೊಟ್ಟೆ ಹಾಕ್ಕೊತಾ ಇದ್ದೀನಿ ನೋಡಿ. ಅದೆಲ್ಲ ಫ್ರೈ ಆದಮೇಲೆ ಮೊಟ್ಟೆ ಹಾಕ್ಕೊಂಡು ಹೈ ಫ್ಲೇಮಲ್ಲಿ ಇಟ್ಕೊಂಡು ಮೊಟ್ಟೆನ ಫ್ರೈ ಮಾಡ್ಕೊಳ್ಬೇಕು, ಯಾಕೆಂದರೆ ಚೆನ್ನಾಗಿ ಉದುರು ಉದುರಾಗುತ್ತೆ. ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೆ ಸರಿ ಬರಲ್ಲ, ತುಂಬ ಲೇಟ್ ಆಗಿಬಿಡುತ್ತೆ ಮೊಟ್ಟೆ ಬೇಯೋ ಅಷ್ಟರಲ್ಲಿ. ಅದಕ್ಕೆ ಹೈ ಫ್ಲೇಮಲ್ಲಿ ಇಟ್ಕೊಂಡು ತಿರುಗಿಸ್ತಾನೆ ಇರಬೇಕು, ಇಲ್ಲ ಇಲ್ಲ ತಳ ಹಿಡಿದ್ಬಿಡುತ್ತೆ. ನೋಡಿ ಇವಾಗ ತಿರುಗಿಸ್ಕೊತಾ ಇದ್ದೀನಿ. ತುಂಬ ಚೆನ್ನಾಗೇ ಉಡಿ ಉಡಿ ಥರ ಆದರೆ ಮೊಟ್ಟೆ ಎಗ್ ರೈಸು ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಸ್ವಲ್ಪ ಸ್ಮೆಲ್ಲು ಹೊಲ್ಸು ಹೊಲ್ಸು ಥರ ಬಂದುಬಿಡುತ್ತೆ, ತಿನ್ನೋಕ್ಕಾಗಲ್ಲ. ಅದಕ್ಕೆ ಇದು ತುಂಬ ಚೆನ್ನಾಗಿ ಉಡಿ ಉಡಿ ಥರ ಆಗೋ ಥರ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊತಾ ಇದ್ದೀನಿ ನೋಡಿ, ಕೈ ಬಿಡ್ದಂಗೆ ಫ್ರೈ ಮಾಡ್ಕೋಬೇಕು, ಇಲ್ಲಾಂದರೆ ತಳ ಹತ್ಬಿಡುತ್ತೆ. ಇದು ಸ್ಟೀಲ್ ಬಾಣಲೆ ಆಗಿರೋದ್ರಿಂದ ಇನ್ನೂ ತಳ ಹತ್ಬಿಡುತ್ತೆ.
ಅದಕ್ಕೋಸ್ಕರ ಫ್ರೈ ಮಾಡ್ಕೊತಾ ಇದ್ದೀನಿ. ಉಪ್ಪೇನು ಹಾಕೋಕೆ ಹೋಗಲ್ಲ ಮೊಟ್ಟೆ ಹಾಕ್ಮೇಲೆ, ಯಾಕೆ ಮೊಟ್ಟೆಲೇ ತುಂಬ ಉಪ್ಪಿನಾಂಶ ಇರೋದ್ರಿಂದ ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಇಲ್ಲಾಂದರೆ ಉಪ್ಪು ಉಪ್ಪಾಗ್ಬಿಡುತ್ತೆ. ನಾನು ರೈಸ್ಗೂ ಉಪ್ಪು ಹಾಕ್ತೀನಿ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಆನಿಯನ್ ಫ್ರೈ ಮಾಡ್ಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ನಲ್ಲ, ಅದಾದಮೇಲೆ ನಾನು ಯಾವುದೇ ರೀತಿ ಉಪ್ಪು ಹಾಕ್ಕೊಳ್ಳೋಕೆ ಹೋಗಿಲ್ಲ. ನೋಡಿ ಇವಾಗ ಆಯಿತು ಫೈನಲ್ಲು. ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮತ್ತೆ ಒಂದು ಮಿಕ್ಸ್ ಕೊಟ್ಬಿಟ್ಟು ಆಮೇಲೆ ರೈಸ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಬಿಟ್ಟು ಕಲಿಸ್ಬಿಟ್ರೆ ಎಗ್ ರೈಸ್ ರೆಡಿ ಆಗೋಯಿತು. Ready to eat. Appu ಹಾಕ್ಕೊಟ್ಬಿಟ್ಟು ತಿಂದುಬಿಟ್ಟು ಅದಾದಮೇಲೆ ನಾನು ಹಾಕ್ಕೊಂಡು ತಿಂದುಬಿಟ್ಟು ಸ್ವಲ್ಪ ತರಕಾರಿ ತಂದಿದ್ದೆ, ಅವೆಲ್ಲ ಜೋಡಿಸ್ಕೊಬಿಡೋಣ ಬಾಕ್ಸ್ಗೆ ಅಂತ ಜೋಡಿಸ್ಕೊತಾ ಇದ್ದೆ. ನೋಡಿ ಆಗೋಯ್ತು ಎಗ್ ರೈಸು. ನೋಡಿ ಈ ಥರ ಬಂದಿದೆ ನಮ್ಮನೆ ಎಗ್ ರೈಸು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ಯಾವುದೇ ಬೇರೆ ಇಂಗ್ರೀಡಿಯೆಂಟ್ಸ್ ಉಪಯೋಗಿಸಿ ಮಾಡಿಲ್ಲ, ಮನೆಯಲ್ಲೇ ಇರೋ ಇಂಗ್ರೀಡಿಯೆಂಟ್ಸ ಉಪಯೋಗಿಸಿ ಮಾಡಿರೋದು. ಸಿಂಪಲ್ಲಾಗಿ ಎಗ್ ರೈಸ್ ರೆಡಿ ಆಗೋಯಿತು. ಎಗ್ ಫ್ರೈಡ್ ರೈಸ್ ಮಾಡಿದ್ರೆ ನಾನು ಸಾಸೆಲ್ಲ ಯೂಸ್ ಮಾಡ್ತೀನಿ, ಹಂಗೆ ಎಗ್ ರೈಸ್ ಮಾಡಿದ್ರೆ ಸಾಸೇನು ಯೂಸ್ ಮಾಡಲ್ಲ. ಅದೆಲ್ಲ ಯೂಸ್ ಮಾಡಿದ್ರೆ ಓವರ್ ಟೇಸ್ಟ್ ಆಗಿಬಿಡುತ್ತೆ, ಅದು ನಂಗೆ ಇಷ್ಟ ಆಗೋಲ್ಲ. ಅದಕ್ಕೋಸ್ಕರ ಇಷ್ಟೇ. ನಾನು ಊಟನ ಶ್ರಾವ್ಯಕರ ಮನೆಗೆ ಎತ್ಕೊಂಡೋಗಿದ್ದೆ. ಅಪ್ಪುಗೆ ಊಟ ಮಾಡಿಸ್ಬಿಟ್ಟು ಅವರೇನೋ ಫ್ಲಿಪ್ಕಾರ್ಟಲ್ಲಿ ಡ್ರೆಸ್ ಆರ್ಡ್ರ್ ಮಾಡಿದ್ದೆ ನಾನು. ಆ ಡ್ರೆಸ್ ಬಂದಿದೆ ಅಂತ ಕಾಲ್ ಮಾಡಿ ಹೇಳಿದರು, ತೊಗೊಬರೋಣ ಅಂತ ಅಪ್ಪನ ಶ್ರಾವ್ಯಕರ ಮನೇಲಿ ಬಿಟ್ಬಿಟ್ಟು ಹೋಗಿದ್ದೆ. ಅದಕ್ಕೆ ಅವನು ಆಟ ಆಡ್ತಿದ್ದಾನೆ, ಅವ್ರು ಇಲ್ಲಿ ಮನೆಯಿಂದ ಬರಲ್ಲ ಅಂತಿದ್ರು, ಅದಕ್ಕೆ ಅವ್ರ ಮನೆಗೆ ತೊಗೊಂಡೋಗಿ ಊಟ ಮಾಡಿಸಿದ್ದೆ
ಬಾ ಹೋಗೋಣ.
ಹೋಗಿ ನಿನ್ ಮನೆಗೆ.
ನಾನು.
ಮನೆಗೆ ಹೋಗಿ.
ಅಪ್ಪು ಬಾ ಹೋಗೋಣ ಮನೆಗೆ.
ಎಷ್ಟು ಮಾಡ್ತಾ ಇದೆ ನೋಡಿ.
ಅಪ್ಪು ಮನೆಗೆ ಹೋಗೋಣ ನಡಿ. ಅಪ್ಪು ನಡಿ ಮನೆಗೆ ಹೋಗೋಣ ನಡಿ. ಎಲ್ಲ ಬಿಡು, ನನ್ನ ಬಿಡು, ನನ್ನ ಬಿಡು, ನಡಿ ಮನೆಗೆ ಹೋಗೋಣ ಬಾ ಅಪ್ಪು, ಬಾ ಹೋಗೋಣ
ಆಚೆ ಹೋಗಿ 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 ಹೋಗಿ.
ಬಾ
ಮನೆ
ನಡಿ ಹೋಗೋಣ ಅಪ್ಪು. ಹಾ ನೋಡಿ ಡೋರ್ ಲಾಕ್ ಮಾಡ್ತಾನೆ.
ದೊಗ್ಗ.
ಆಕಿ ಅಪ್ಪು ನಡಿ, ನೋಡಿ ಡೋರ್ ಲಾಕ್ ಮಾಡ್ತಾನೆ. ಬಾರೋ ಹೋಗೋಣ ಮನೆಗೆ.
ನೀನೇ ಬರ್ತಾ ಇಲ್ಲ ನಿನ್ ವಿಡಿಯೋಲ್ಲಿ.
ನಾನು ಹೆಂಗೆ ಬರೋಕ್ಕಾಗುತ್ತೆ? ನಾನು ಕ್ಯಾಮ್ರಾ ಇದು ಇಟ್ಟಿರ್ತೀನಲ್ಲ, ನಾನು ಬರ್ತಿದ್ದೀನಲ್ಲ ಕೆಲಸ ಮಾಡ್ಬೇಕಾರೆ. ಬಾಪು.
ಶ್ರಾವ್ಯಕರ ಮನೆಯಿಂದ ಬಂದು ಸ್ವಲ್ಪ ತರಕಾರಿ, ಹಾಲು, ಮೊಟ್ಟೆ ಎಲ್ಲ ತಂದಿಟ್ಟಿದ್ದೆ, ಎತ್ತಿಟ್ಬಿಡೋಣ ಅಂತ ಎತ್ತಿಡ್ತಿದ್ದೀನಿ. ಹಾಲನ್ನೆಲ್ಲ ಕಾಯಿಸಿಟ್ಟೆ ನೋಡಿ. ಒಂದು 10 ರುಪೀಸ್ದು ಏನದು ಮರಾಠಿ ಮೊಗ್ಗು, ಮತ್ತು ಒಂದು 10 ರುಪೀಸ್ದು ಕಸ್ತೂರಿ ಮೇಥಿ, ಕತೂರಿ ಮೇಥಿ ಅಂತಾರೆ, ಅದೇನೋ ಕಸ್ತೂರಿ ಮೇಥಿನೋ ಕತೂರಿ ಮೇಥಿನೋ ಅದೊಂದು ತಂದಿದ್ದೀನಿ. ಅದಾದಮೇಲೆ ಒಂದು ಅನಾನಸ್ ಮೊಗ್ಗು, ಅದಾದಮೇಲೆ 1/4 kg ಇದು ಬೆಂಡೆಕಾಯಿ 20 ರುಪೀಸು. ಇಷ್ಟು ತರಕಾರಿಗೇ 250 ಆಗೋಯ್ತು. ತುಂಬ ಅಂದರೆ ತುಂಬಾ ಹೊಟ್ಟೆ ಎಲ್ಲ ಒಡೆದೋಯ್ತು. ಏನೂ ತಂದಿಲ್ಲ, ಬರೀ ತರಕಾರಿ ಇದು ಹುರುಳಿಕಾಯಿ, ಬೀನ್ಸು, ಕ್ಯಾರೆಟು ಮತ್ತು ಬೆಂಡೆಕಾಯಿ, ಒಂದು ತೆಂಗಿನಕಾಯಿ, 10 ರೂಪಾಯಿ ಕೊತ್ತಂಬರಿ ಸೊಪ್ಪು. ಇಷ್ಟಕ್ಕೇ 250 ರೂಪಾಯಿ ಆಗೋಯ್ತು. ತುಂಬ ಅಂದರೆ ತುಂಬಾ ಬೇಜಾರಾಗೋಯ್ತು. ಹಸಿಮೆಣ್ಸಿನ್ಕಾಯಿ ಇಷ್ಟೇ ತಂದಿದ್ದು, 3 ನಿಂಬೆಹಣ್ಣು, ಇಷ್ಟಕ್ಕೆ 250 ರುಪೀಸ್ ಆಗೋಯ್ತು. ಕೊತ್ತಂಬರಿ ಸೊಪ್ಪು ಬಂದು 60 ರುಪೀಸ್ ಅಂತ ಒಂದು ಕಟ್ಟು. ಅದಕ್ಕೋಸ್ಕರ ಬೇಡ ನನಗೆ 10 ರುಪೀಸ್ ಕೊಡು ಅಂದರೆ ಒನ್ ಟೈಮ್ಗೆ ಆಗುತ್ತೆ ಅಷ್ಟೇ. ಏನಾದರೂ ಪಲಾವ್ ಏನಾದರೂ ಮಾಡಿದ್ರೆ ಒನ್ ಟೈಮ್ಗೆ ಆಗುತ್ತೆ ಅಷ್ಟೇ. ಅಷ್ಟು ಕೊಟ್ಟಿದ್ದ, ಏನೋ ಇಷ್ಟೇ ಇಷ್ಟು ಕೊಡ್ತೀಯ ಅಂದಿದ್ದಕ್ಕೆ ಅಷ್ಟೇ ಬರೋದಕ್ಕ 10 ರುಪೀಸ್ಗೆ ಅಂದ್ಬಿಟ್ಟು ಅಷ್ಟೇ ಕೊಟ್ಟಿದ್ದವನು. ನೋಡಿ ಇವಾಗ ತರಕಾರಿ ಎಲ್ಲ ಎತ್ತಿಟ್ಕೊತಾ ಇದ್ದೀನಿ. ಒಂದೇ ಮಿಕ್ಸಿಂಗ್ ತರಕಾರಿ ತಂದಿದ್ದೆ, ಬೀನ್ಸು, ಕ್ಯಾರೆಟು, ಒಂದೇ ಒಂದು ಗೆಡ್ಡೆಕೋಸು. ಇಷ್ಟಕ್ಕೇ 60 ರುಪೀಸ್ 80 ರುಪೀಸ್ ಏನೋ ತೊಗೊಬಿಟ್ಟ ಅವನು. ತುಂಬಾ ತುಂಬ ಬೇಜಾರಾಗೋಯಿತು. ಬೀನ್ಸು ಇವೆಲ್ಲ ಜಾಸ್ತಿ ಆಗಿಬಿಟ್ಟಿದ್ದಾವೆ ರೇಟು. ಬೀನ್ಸು, ಕೊತ್ತಂಬರಿ ಸೊಪ್ಪು ಇವೆಲ್ಲ ಜಾಸ್ತಿ ಆಗಿಬಿಟ್ಟಿದ್ದಾವೆ. 3 ನಿಂಬೆಹಣ್ಣಿಗೆ 20 ರುಪೀಸು. ಅದೇ ಇನ್ನೊಂದು ಆ ಕಡೆ ಬೇರೆ ಇನ್ನೊಂದು ಅಂಗಡಿ ಇದೆ, ಅಲ್ಲಿ ಹೋದರೆ ಕಡಿಮೆ ಕೊಡ್ತಾರೆ. ಬಟ್ ನಮ್ಗೆ ಅರ್ಜೆಂಟಿಗೆ ಇದೊಂದೇ ಇರೋದು, ಅದಕ್ಕೋಸ್ಕರ ಇವನು ಹೇಳಿದ ರೇಟೇ ಕೊಟ್ಬಿಟ್ಟು ತೊಗೊಂಡು ಬರಬೇಕು. ಆದರೆ ತರಕಾರಿ ಮಾತ್ರ ಫ್ರೆಶ್ ಆಗಿರ್ತೈತೆ, ಅದಕ್ಕೋಸ್ಕರ ಹೋಗಿ ತೊಗೊಬಂದಿದ್ವಿ. ನೋಡಿ ಇವಾಗೆಲ್ಲ ಒಂದೊಂದು ಒಂದೊಂದು ಬಾಕ್ಸ್ಗೆ ಹಾಕಿ ಇಟ್ಕೊತೀನಿ. ಇಷ್ಟು ದಿನ ತೊಳೆದು ತೊಳೆದು ಇಟ್ಕೊತಿದ್ದೆ. ಏನು ತೊಳೆದಿಟ್ಕೊತೀಯ, ತರಕಾರಿ ಹಚ್ಬೇಕಾದ್ರೆ ತೊಳ್ಕೊ, ಏನು ತೊಳೆದಿಟ್ಕೊತೀಯ ಹಾಗೆ ಇಟ್ಕೊ ಅಂದರು. ನನಗೂ ತೊಳೆಯೋಕೆ ಯಾಕೋ ಮೂಡೇ ಇರಲಿಲ್ಲ, ಅದಕ್ಕೆ ಹಾಗೆ ಎತ್ತಿಡ್ತಾಯಿದ್ದೀನಿ. 3 ನಿಂಬೆಹಣ್ಣಿಗೆ 20 ರುಪೀಸು. ಮತ್ತು ಇದು ಏನದು ಟೊಮೊಟೊ ಹಣ್ಣು ಅವತ್ತೇ ತಂದಿದ್ದೆ, 2 kg 50 ರೂಪಾಯಿ ಕೊಟ್ಬಿಟ್ಟು. ಇವತ್ತು kg 50 ಅಂತ ಹೇಳಿದರು. ಅವತ್ತು ಹೆಂಗೋ ಸದ್ಯ 50 ರೂಪಾಯಿ ಕೊಟ್ಬಿಟ್ಟು 2 kg ತಂದಿದ್ದೆ. ಇನ್ನೂ ಆಗುತ್ತೆ, ಇನ್ನೂ ಇದ್ದಾವೆ ಟೊಮೊಟೊ ಹಣ್ಣು. ನೋಡಿ ಇದಕ್ಕೆಲ್ಲ ಹಸಿಮೆಣ್ಸಿನ್ಕಾಯಿ ತುಂಬ್ಕೊತಾ ಇದ್ದೀನಿ. ನಾನೆಲ್ಲ ತೊಟ್ಟೆಲ್ಲ ಬಿಡಿಸ್ಬಿಟ್ಟು ತುಂಬ್ಕೊತೀನಿ, ಅಡುಗೆ ಮಾಡಬೇಕಾದ್ರೆ ಸ್ವಲ್ಪ ಈಸಿ ಆಗುತ್ತೆ ಅಂತ ಅಷ್ಟೇ. ಇವೆಲ್ಲ ತುಂಬಿಟ್ಕೊಂಡು ಆದಮೇಲೆ ಅಪ್ಪು ಆಟಾಡ್ತಿದ್ದ. ಅಪ್ಪು ಮಲ್ಕೊಬಿಟ್ಟಿದ್ದ ನೋಡಿ, ಅಲ್ಲಿ ಮಲ್ಕೊಂಡಿದ್ದಾನೆ. ಇದ್ರ ಮೇಲೆ ದಿವಾನ್ ಕಾಟ್ ಮೇಲೆ ಮಲ್ಕೊಂಡಿದ್ದಾನೆ. ಸಿದ್ದು ಬಂದಿರಲಿಲ್ಲ ಇನ್ನೂ. ನಾನು ಅದಕ್ಕೆ ತರಕಾರಿ ಎಲ್ಲ ಜೋಡಿಸ್ಕೊಳ್ಳೋಣ ಅಂತ ಜೋಡಿಸ್ತಾ ಇದ್ದೆ. ಇವೆಲ್ಲ ಜೋಡಿಸಿ ಆದಮೇಲೆ ನಾನು ಹೋಗಿ ಮಲ್ಕೊಂಡ್ವಿ. ಅಪ್ಪನೂ ಮಲಗಿಸ್ಬಿಟ್ಟು ನಾನು ಮಲ್ಕೊಂಡೆ.
ಅದಾದಮೇಲೆ ಊರಿಂದ ತಂದಿರೋದು ಕರಿಬೇವಿನ ಸೊಪ್ಪು, ಅದನ್ನು ಬಿಡಿಸಿ ಇಕ್ಕೊತಾ ಇದ್ದೀನಿ ಬಾಕ್ಸ್ಗೆ. ಯಾವಾಗಲೂ ತೊಗೊಂಡೋಗಿ ತೊಗೊಂಡೋಗಿ ಬಿಡಿಸ್ಕೋಬೇಕಾಗಿತ್ತು, ಬಿಡಿಸಿಕ್ಕೇ ಇರಲಿಲ್ಲ. ನೋಡಿ ಇವಾಗ ಹೆಂಗಿದ್ರು ತರಕಾರಿ ತುಂಬಿಟ್ಟಿದ್ನಲ್ಲ, ಅವಾಗ ಜ್ಞಾಪಕ ಬಂತು, ಅದಕ್ಕೆ ಅದನ್ನು ಬಿಡಿಸಿಕ್ಕೊತಾ ಇದ್ದೀನಿ. ಅದನ್ನು ಒಂದು ಬಾಕ್ಸ್ ಬಿಡಿಸಿಕ್ಕೊಬಿಟ್ರೆ ಅಡುಗೆ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ ಅಂತ ಅಷ್ಟೇ. ನೋಡಿ ಇವಾಗೆಲ್ಲ ಬಿಡಿಸಿಕ್ಕಿ ಎಲ್ಲ ತರಕಾರಿ ಎಲ್ಲ ತುಂಬಿಟ್ಟಿದ್ದೀನಿ. ನೋಡಿ ಇಷ್ಟಕ್ಕೇ 10 ರುಪೀಸ್ ತೊಗೊಂಡ ಅವನು. ಕೊತ್ತಂಬರಿ ಸೊಪ್ಪು 60 ರೂಪಾಯಿ ಅಂತೆ ಒಂದು ಕಟ್ಟು. ಫಸ್ಟು 80 ಎಷ್ಟೋ ಇತ್ತು, ಇವಾಗ ಕಡಿಮೆ ಆಗಿದೆ 20 ರುಪೀಸು. ನೋಡಿ ಇದು 1/4 kg 20 rupees ತೊಗೊಂಡ ಬೆಂಡೆಕಾಯಿ. ನೋಡಿ ಇಷ್ಟಕ್ಕೇ 80 ರೂಪಾಯಿ ತೊಗೊಂಡ, 80, 90, 100, ಈ ಮೂರು ನಿಂಬೆಹಣ್ಣಿಗೆ 20 ರೂಪಾಯಿ, ಆ ತರಕಾರಿಗೆ 80, ಅದಕ್ಕೆ 100 ರೂಪಾಯಿ ಆಗೋಯಿತು. ಇದು ಊರಿಂದ ತಂದಿದ್ದು ಕರ್ಬೇವಿನ ಸೊಪ್ಪು. ಇದು ತೆಂಗಿನಕಾಯಿ 20 ರೂಪಾಯಿ. ಅಯ್ಯಪ್ಪ, ತರಕಾರಿ ರೇಟಂತೂ ತುಂಬ ಅಂದರೆ ಗಗನಕ್ಕೆ ಏರ್ಬಿಟ್ಟೈತೆ. ಇದು ಕಾಲು ಕೆಜಿ ಬಂದು 20 ರುಪೀಸು. ನೋಡಿ, ಇದು ಕಾಲು ಕೆಜಿ ಬನಾನ 20 ರುಪೀಸ್ ಅಂದ. ಅದಕ್ಕೆ ಅಪ್ಪು ತಿಂತಾನಲ್ವ ಅಂದ್ಬಿಟ್ಟು ತೊಗೊಬಂದೆ. ಅಪ್ಪುಗೂ ತಿಂಡಿನೂ ತೊಗೊಬಂದೆ. ಚಿಪ್ಸ್ ಅಂಗಡಿಗೆ ಹೋಗಿ ಚಿಪ್ಸ್ ಎಲ್ಲ ತೊಗೊಬಂದಿದ್ದೆ. ತಿಂಡಿ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಪಾಪ ಅವ್ನು ಕೇಳ್ತಾನೆ ಇದ್ದ, ಅದಕ್ಕೋಸ್ಕರ ಈ ಪಾಕೆಟೆಲ್ಲ ಒಡೆದ್ಬಿಟ್ಟಿದ್ದಾನೆ ಚಿಪ್ಸವು, ಆಲೂಗೆಡ್ಡೆ ಚಿಪ್ಸು ಮತ್ತು ಅದು ಚಕ್ರದು ಅದು ಚಿಪ್ಸು, ಅದಾದಮೇಲೆ ಹಾಗಲಕಾಯಿ ಚಿಪ್ಸು, ಆಮೇಲೆ ಮತ್ತು ಆಲೂಗೆಡ್ಡೆ ಪುದೀನ ಚಿಪ್ಸು ಇವೆಲ್ಲ ತೊಗೊಂಡು ಬಂದಿದ್ದೆ. ಅದೇನೋ ಜೆಲ್ಲು ಮತ್ತು ಫ್ರೂಟಿ ಅವೆಲ್ಲ ತೊಗೊಂಡಿದ್ದೆ. ಅವೆಲ್ಲ ಫ್ರೂಟಿ, ಮ್ಯಾಂಗೋದು ಫ್ರೂಟಿ ಬರುತ್ತಲ್ಲ, ಅದೆಲ್ಲ ಕುಡಿದ್ಬಿಟ್ಟಿದ್ದ, ಖಾಲಿ ಮಾಡಿಬಿಟ್ಟಿದ್ದ. ನೋಡಿ, ಇಷ್ಟು ತೊಗೊಂಡು ಬಂದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಲೈಕು, ಶೇರು, ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಅವರು ಕೂಡ ನೋಡಿ ಸಪೋರ್ಟ್ ಮಾಡಲಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Bye. Thank you for watching. Love you. Take care. Bye bye. Please subscribe ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ.